ಮೊದಲನೇ ಪ್ರಶ್ನೆ, ಯಾವ ದೇಶದಲ್ಲಿ ನಾಯಿಯನ್ನು ಪೂಜಿಸಲಾಗುತ್ತದೆ? ಎ ಭಾರತದಲ್ಲಿ, ಬಿ ಜಪಾನಿನಲ್ಲಿ, ಸಿ ನೇಪಾಳದಲ್ಲಿ, ಡಿ ಪಾಕಿಸ್ತಾನದಲ್ಲಿ. ಉತ್ತರ ಸಿ ನೇಪಾಳದಲ್ಲಿ. ಎರಡನೇ ಪ್ರಶ್ನೆ, ಬೆಂಕಿ ಉಗುಳುವ ಮರ ಯಾವ ದೇಶದಲ್ಲಿ ಕಂಡುಬರುತ್ತದೆ? A Malaysia, B Bharat, C China, D Russia. ಉತ್ತರ ಎ ಮಲೇಷಿಯಾದಲ್ಲಿ. ಮೂರನೇ ಪ್ರಶ್ನೆ, ಭಾರತದಲ್ಲಿ ಕುಂಭಮೇಳ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ? ಎ 3 ವರ್ಷ, ಬಿ 7 ವರ್ಷ, ಸಿ 9 ವರ್ಷ, ಡಿ 12 ವರ್ಷ. ಉತ್ತರ ಡಿ 12 ವರ್ಷ. ನಾಲ್ಕನೇ ಪ್ರಶ್ನೆ, ಯಾವ ಹಣ್ಣಿನಲ್ಲಿ ಕ್ಯಾಲ್ಸಿಯಂ ಅಧಿಕವಾಗಿದೆ? ಎ ಅಂಜೂರ, ಬಿ ಕಿತ್ತಾಳೆ, ಸಿ ಪಪ್ಪಾಯಿ, ಡಿ ಸೇಬು. ಉತ್ತರ ಎ ಅಂಜೂರ. ಐದನೇ ಪ್ರಶ್ನೆ, ಸೂರ್ಯನು ಹಸಿರಾಗಿ ಕಾಣುವ ಸ್ಥಳ ಯಾವುದು? A China, B Japan, C Australia, D ಕವಿ. ಉತ್ತರ ಡಿ ಕವಿ. ಆರನೇ ಪ್ರಶ್ನೆ, ಯಾವ ಹಕ್ಕಿ ನೀಲಿ ಬಣ್ಣವನ್ನು ಮಾತ್ರ ನೋಡಬಲ್ಲದು? ಎ ಗಿಳಿ, ಬಿ ಗೂಬೆ, ಸಿ ಪಾರಿವಾಳ, ಡಿ ಬಾವಲಿ. ಉತ್ತರ ಬಿ ಗೂಬೆ. ಏಳನೇ ಪ್ರಶ್ನೆ, ಹೆಚ್ಚು ಲಿಪ್ಸ್ಟಿಕ್ ಹಚ್ಚುವುದರಿಂದ ಯಾವ ರೋಗ ಬರುತ್ತದೆ? A cancer, B TB, C ಮಲಬದ್ಧತೆ, ಡಿ ತಲೆನೋವು. ಉತ್ತರ ಎ ಕ್ಯಾನ್ಸರ್. ಎಂಟನೇ ಪ್ರಶ್ನೆ, ಯಾವ ತರಕಾರಿ ಮೂಲ ವ್ಯಾಧಿಯನ್ನು ಬೇಗನೆ ಗುಣಪಡಿಸುತ್ತದೆ? ಎ ಎಲೆಕೋಸು, B tomato, C palak, D carrot.
ಉತ್ತರ ಸಿ ಪಾಲಕ್ ಮತ್ತು ಡಿ ಕ್ಯಾರೆಟ್. ಒಂಬತ್ತನೇ ಪ್ರಶ್ನೆ, ರಾತ್ರಿ ಊಟ ಮಾಡದೆ ಮಲಗುವುದರಿಂದ ಯಾವ ಕಾಯಿಲೆ ಬರುತ್ತದೆ? ಎ ಮಧುಮೇಹ, ಬಿ ಬೊಜ್ಜು, ಸಿ ಮಲಬದ್ಧತೆ, ಡಿ BP. ಉತ್ತರ ಎ ಮಧುಮೇಹ ಮತ್ತು ಬಿ ಬೊಜ್ಜು. 10ನೇ ಪ್ರಶ್ನೆ, ಯಾವ ತರಕಾರಿ ಒತ್ತಡವನ್ನು ವೇಗವಾಗಿ ಕಡಿಮೆ ಮಾಡುತ್ತದೆ? A palak, B tomato, C ಎಲೆಕೋಸು, ಡಿ ಕ್ಯಾರೆಟ್. ಉತ್ತರ ಎ ಪಾಲಕ್. 11ನೇ ಪ್ರಶ್ನೆ, ಜಗತ್ತಿನ ಅತ್ಯುತ್ತಮ ಆಹಾರ ಯಾವ ದೇಶದಲ್ಲಿ ಲಭ್ಯವಿದೆ? A China, B Italy, C Bharat, D America. ಉತ್ತರ ಬಿ ಇಟಲಿ. 12ನೇ ಪ್ರಶ್ನೆ, ಯಾವ ದೇಶವು ಅತಿ ಹೆಚ್ಚು ಏಲಕ್ಕಿ ಉತ್ಪಾದಿಸುತ್ತದೆ? ಎ ಭಾರತದಲ್ಲಿ, ಬಿ ಗ್ವಾಟೆಮಾಲಾದಲ್ಲಿ, ಸಿ ಸಿಂಗಪುರದಲ್ಲಿ, ಡಿ ಜಪಾನಿನಲ್ಲಿ. ಉತ್ತರ ಬಿ ಗ್ವಾಟೆಮಾಲಾದಲ್ಲಿ. 13ನೇ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಯುವುದರಿಂದ ಯಾವ ರೋಗ ಗುಣವಾಗುತ್ತದೆ? ಎ ಯಕೃತ್, ಬಿ ಕಿಡ್ನಿ, ಸಿ ಶ್ವಾಸಕೋಶ, ಡಿ ಮೆದುಳು. ಉತ್ತರ ಬಿ ಕಿಡ್ನಿ. 14ನೇ ಪ್ರಶ್ನೆ, ಭಾರತದ ಕಿರೀಟ ಎಂದು ಯಾವುದನ್ನು ಕರೆಯುತ್ತಾರೆ? ಎ ಹಿಮಾಲಯ, ಬಿ ನದಿಗಳು, ಸಿ ಜಲಪಾತ, ಡಿ ಕಣಿವೆಗಳು. ಉತ್ತರ ಎ ಹಿಮಾಲಯ. 15ನೇ ಪ್ರಶ್ನೆ, ಇರುವೆಗಳು ಯಾವ ದೇಶದಲ್ಲಿ ಜನಪ್ರಿಯ ಆಹಾರವಾಗಿದೆ? A China, B Japan, C Cambodia, D Africa. ಉತ್ತರ ಸಿ ಕಾಂಬೋಡಿಯಾ. 16ನೇ ಪ್ರಶ್ನೆ, ತಡರಾತ್ರಿ ಊಟ ಮಾಡುವುದರಿಂದ ಯಾವ ರೋಗಗಳು ಬರಬಹುದು? ಎ ಹೃದಯ ರೋಗ, ಬಿ ಬೊಜ್ಜು, ಸಿ ಮಲಬದ್ಧತೆ, ಡಿ ಗ್ಯಾಸ್ಟ್ರಿಕ್.
ಉತ್ತರ ಡಿ ಗ್ಯಾಸ್ಟ್ರಿಕ್. 17ನೇ ಪ್ರಶ್ನೆ, ಯಾವ ಆಹಾರವು ಪ್ರೋಟೀನ್ ಕೊರತೆಯನ್ನು ಬೇಗನೆ ತುಂಬುತ್ತದೆ? ಎ ಹಾಲು, ಬಿ ಬಾಳೆಹಣ್ಣು, ಸಿ ಮೊಟ್ಟೆ, ಡಿ ಸೇಬು. ಉತ್ತರ ಸಿ ಮೊಟ್ಟೆ. 18ನೇ ಪ್ರಶ್ನೆ, ಯಾವ ಆಹಾರವು ನಮ್ಮ ನೆನಪಿನ ಶಕ್ತಿಯನ್ನು ಬೇಗನೆ ಹೆಚ್ಚಿಸುತ್ತದೆ? ಎ ಬಾಳೆಹಣ್ಣು, ಬಿ ಸೇಬು, ಸಿ ಮೀನು, ಡಿ ಬ್ಲೂಬೆರಿ. ಉತ್ತರ ಎ ಬಾಳೆಹಣ್ಣು ಮತ್ತು ಬಿ ಸೇಬು. 19ನೇ ಪ್ರಶ್ನೆ, ಮೊಟ್ಟೆಗಳ ಬುಟ್ಟಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? A Andhra Pradesh, B Tamil Nadu, C Kerala, D Rajasthan. ಉತ್ತರ ಬಿ ತಮಿಳುನಾಡು. 20ನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯು ನಿದ್ರೆ ಮಾಡದಿರಲು ಕಾರಣವಾಗುತ್ತದೆ? A vitamin A, B vitamin B, C vitamin C, D vitamin D. ಉತ್ತರ ಡಿ ವಿಟಮಿನ್ ಡಿ. 21ನೇ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯು ನಿಮಗೆ ಹೆಚ್ಚು ನಿದ್ರೆ ಮಾಡಲು ಕಾರಣವಾಗುತ್ತದೆ? A vitamin A, B vitamin 12, C vitamin C, D vitamin D. ಉತ್ತರ ಬಿ ವಿಟಮಿನ್ 12. 22ನೇ ಪ್ರಶ್ನೆ, ಯಾವ ಆಹಾರಗಳು ನಿಮಗೆ ಉತ್ತಮವಾಗಿ ನಿದ್ರೆ ಮಾಡಲು ಸಹಾಯ ಮಾಡುತ್ತದೆ? ಎ ಕಿವಿ ಹಣ್ಣು, B Badami, C oats, D ಬಾಳೆಹಣ್ಣು. ಉತ್ತರ ಮೇಲಿನ ಎಲ್ಲವೂ. 23ನೇ ಪ್ರಶ್ನೆ, ಎಷ್ಟು ಗಂಟೆ ಮಲಗಿದರೆ ಮನುಷ್ಯ ಬೇಗ ಸಾಯುತ್ತಾನೆ? ಎ 5 ಗಂಟೆ, ಬಿ 8 ಗಂಟೆ, ಸಿ 10 ಗಂಟೆ, ಡಿ 12 ಗಂಟೆ. ಉತ್ತರ ಎ 5 ಗಂಟೆ. 24ನೇ ಪ್ರಶ್ನೆ, ಯಾವ ಹಣ್ಣನ್ನು ನಿಯಮಿತವಾಗಿ ತಿಂದರೆ ಉಸಿರಾಟದ ತೊಂದರೆಗಳು ಬೇಗನೆ ಕಡಿಮೆಯಾಗುತ್ತದೆ? ಎ ಕಿತ್ತಾಳೆ, ಬಿ ನಿಂಬೆಹಣ್ಣು, ಸಿ ದ್ರಾಕ್ಷಿ ಹಣ್ಣು, ಡಿ ಸೇಬು.
ಉತ್ತರ ಎ ಕಿತ್ತಳೆ, ಬಿ ನಿಂಬೆಹಣ್ಣು, ಸಿ ದ್ರಾಕ್ಷಿ ಹಣ್ಣು. 25ನೇ ಪ್ರಶ್ನೆ, ಯಾವ ತರಕಾರಿ ಉಬ್ಬುವಿಕೆಯನ್ನು ಬೇಗನೆ ಕಡಿಮೆ ಮಾಡುತ್ತದೆ? ಎ ಶುಂಠಿ, ಬಿ ಸೌತೆಕಾಯಿ, ಸಿ ಪಾಲಕ್, ಡಿ ಬದನೆಕಾಯಿ. ಉತ್ತರ ಎ ಶುಂಠಿ ಮತ್ತು ಬಿ ಸೌತೆಕಾಯಿ. 26ನೇ ಪ್ರಶ್ನೆ, ರಾವಣನನ್ನು ಯಾವ ದೇಶದಲ್ಲಿ ಪೂಜಿಸಲಾಗುತ್ತದೆ? A Bharat, B France, C Japan, D Sri Lanka. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. 27ನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಸ್ಮಶಾನ ಯಾವ ದೇಶದಲ್ಲಿದೆ? A Bharat, B China, C Pakistan, D Iraq. ಉತ್ತರ ಡಿ ಇರಾಕ್. 28ನೇ ಪ್ರಶ್ನೆ, ಯಾವ ಜೀವಿ ತನ್ನ ದೇಹಕ್ಕಿಂತ ದೊಡ್ಡ ಮೆದುಳನ್ನು ಹೊಂದಿದೆ? ಎ ಸೊಳ್ಳೆ, ಬಿ ಇರುವೆ, ಸಿ ಜೇನುನೊಣ, ಡಿ ಜೆಲ್ಲಿಫಿಶ್. ಉತ್ತರ ಬಿ ಇರುವೆ. 29ನೇ ಪ್ರಶ್ನೆ, ಮಾನವನ ತಲೆಬುರುಡೆಯಲ್ಲಿ ಎಷ್ಟು ಮೂಳೆಗಳಿವೆ? ಎ 22 ಮೂಳೆಗಳು, ಬಿ 24 ಮೂಳೆಗಳು, ಸಿ 26 ಮೂಳೆಗಳು, ಡಿ 28 ಮೂಳೆಗಳು. ಉತ್ತರ ಎ 22 ಮೂಳೆಗಳು. 30ನೇ ಪ್ರಶ್ನೆ, ಯಾವ ಬಣ್ಣವನ್ನು ಶಾಂತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ? ಎ ಕೆಂಪು, ಬಿ ಕಿತ್ತಳೆ, ಸಿ ನೀಲಿ, ಡಿ ಬಿಳಿ. ಉತ್ತರ ಡಿ ಬಿಳಿ.
ಸ್ಪ್ರೈಟ್ ಯಾವ ದೇಶದ ಕಂಪನಿಯಾಗಿದೆ? A Germany, B Bharat, C Ireland, D America. ಉತ್ತರ ಡಿ ಅಮೆರಿಕ. ಯಾವ ಪಕ್ಷಿಯನ್ನು ವಿಶ್ವದ ಅತ್ಯಂತ ವೇಗದ ಓಟಗಾರ ಎಂದು ಕರೆಯಲಾಗುತ್ತದೆ? ಎ ನವಿಲು, ಬಿ ಆಸ್ಟ್ರಿಚ್, ಸಿ ಬಾತುಕೋಳಿ, ಡಿ ಬಾವಲಿ.
ಉತ್ತರ ಬಿ ಆಸ್ಟ್ರಿಚ್. ಉಪವಾಸ ಮಾಡುವವರಲ್ಲಿ ಯಾವ ಅಂಗವು ಹೆಚ್ಚು ಸಕ್ರಿಯವಾಗಿರುತ್ತದೆ? ಎ ಕಣ್ಣು, ಬಿ ಮೂತ್ರಪಿಂಡ, ಸಿ ಶ್ವಾಸಕೋಶಗಳು, ಡಿ ಮೆದುಳು. ಉತ್ತರ ಡಿ ಮೆದುಳು. ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಎ ಸಾರಜನಕ, B hydrogen, C monoxide, D carbon dioxide. ಉತ್ತರ ಡಿ ಕಾರ್ಬನ್ ಡೈಆಕ್ಸೈಡ್. ಮೊಟ್ಟೆಯ ಜೊತೆಗೆ ಯಾವುದನ್ನು ಸೇವಿಸುವುದರಿಂದ ಚರ್ಮದ ಅಲರ್ಜಿ ಸಮಸ್ಯೆ ಬರುತ್ತದೆ? ಎ ಮಾಂಸ, ಬಿ ಮೀನು, ಸಿ ಹಾಲು, ಡಿ ತೆಂಗಿನಕಾಯಿ. ಉತ್ತರ ಬಿ ಮೀನು. ರಾತ್ರಿಯಲ್ಲಿ ಮಲಗಲು ಆರೋಗ್ಯಕರ ನಿದ್ದೆಯ ಸಮಯ ಯಾವುದು? ಎ 10 ಗಂಟೆ, ಬಿ 8 ಗಂಟೆ, ಸಿ 9 ಗಂಟೆ, ಡಿ 12 ಗಂಟೆ. ಉತ್ತರ ಎ 10 ಗಂಟೆ. ಮಲಬದ್ಧತೆಯನ್ನು ಅತಿ ವೇಗವಾಗಿ ಕಡಿಮೆ ಮಾಡುವ ಹಣ್ಣು ಯಾವುದು? ಎ ಸೇಬು ಹಣ್ಣು, ಬಿ ಡ್ರ್ಯಾಗನ್ ಹಣ್ಣು, ಸಿ ಪೇರಳೆ ಹಣ್ಣು, ಡಿ ಕಿವಿ ಹಣ್ಣು. ಉತ್ತರ ಮೇಲಿನ ಎಲ್ಲವೂ. ಯಾವ ಹಣ್ಣು ಹೆಚ್ಚು ಪೋಷಕಾಂಶಗಳನ್ನು ಹೊಂದಿರುತ್ತದೆ? ಎ ಸೇಬು, ಬಿ ಸೀಬೆಹಣ್ಣು, ಡಿ ಕಿತ್ತಳೆ, ಡಿ ಅವಕಾಡೊ. ಉತ್ತರ ಡಿ ಅವಕಾಡೊ. ಪ್ರತಿದಿನ ಮೊಟ್ಟೆ ತಿನ್ನುವವರಿಗೆ ಯಾವ ರೋಗ ಬರುವ ಸಾಧ್ಯತೆ ಹೆಚ್ಚಿದೆ? ಎ ಮಧುಮೇಹ, ಬಿ ಕಿಡ್ನಿ ಸಮಸ್ಯೆಗಳು, ಸಿ ಮೆದುಳಿನ ಸಮಸ್ಯೆಗಳು, ಡಿ ಹೃದಯದ ಸಮಸ್ಯೆ. ಉತ್ತರ ಎ ಮಧುಮೇಹ. ಹೂಗಳ ರಾಣಿ ಎಂದು ಯಾವ ಹೂವನ್ನು ಕರೆಯುತ್ತಾರೆ? ಎ ಚಮೋಲಿ, ಬಿ ಗುಲಾಬಿ, ಸಿ ಕಮಲ, ಡಿ ಸೂರ್ಯಕಾಂತಿ. ಉತ್ತರ ಬಿ ಗುಲಾಬಿ. ಯಾವ ತರಕಾರಿಗಳಲ್ಲಿ ಗರಿಷ್ಠ ವಿಟಮಿನ್ ಕೆ ಇರುತ್ತದೆ? ಎ ಪಾಲಕ್, ಬಿ ಆಲೂಗಡ್ಡೆ, ಸಿ ಹೂಕೋಸು, ಡಿ ಶುಂಠಿ. ಉತ್ತರ ಎ ಪಾಲಕ್. ಕೃತಕ ಮಾಂಸ ಮಾರಾಟಕ್ಕೆ ಅನುಮತಿ ನೀಡದ ಮೊದಲ ದೇಶ ಯಾವುದು? A America, B Singapore, C Canada, D Germany.
ಉತ್ತರ ಬಿ ಸಿಂಗಾಪುರ್. ವಿಶ್ವದ ಅತ್ಯಂತ ಬೆಲೆ ಬಾಳುವ ದ್ರವ ಯಾವುದು? ಎ ಮದ್ಯ, ಬಿ ಹಾವಿನ ವಿಷ, ಸಿ ಪಾದರಸ, ಡಿ ಚೇಳಿನ ವಿಷ. ಉತ್ತರ ಡಿ ಚೇಳಿನ ವಿಷ. ವೈದ್ಯರ ಸಂಪರ್ಕವನ್ನು ಕಡಿಮೆ ಮಾಡಲು ದಿನಕ್ಕೊಂದು ಯಾವ ಹಣ್ಣನ್ನು ತಿನ್ನಬೇಕು? ಎ ದಾಳಿಂಬೆ, ಬಿ ಸೇಬು, ಸಿ ಕಿತ್ತಳೆ, ಡಿ ಮೋಸಂಬಿ. ಉತ್ತರ ಬಿ ಸೇಬು. ಮೊದಲ ಮಾನವ ನಿರ್ಮಿತ ಬಣ್ಣ ಯಾವುದು? ಎ ನೀಲಿ, ಬಿ ಗುಲಾಬಿ, ಸಿ ಕಿತ್ತಳೆ, ಡಿ ಕೆಂಪು. ಉತ್ತರ ಎ ನೀಲಿ. ಯಾವ ಪ್ರಾಣಿಯು ಮಾನವನ ಮನಸ್ಥಿತಿಯನ್ನು ಗ್ರಹಿಸಬಲ್ಲದು? ಎ ನಾಯಿ, ಬಿ ಬೆಕ್ಕು, ಸಿ ಗಿಳಿ, ಡಿ ಮಂಗ. ಉತ್ತರ ಎ ನಾಯಿ. ಬಾಯಿ ಹುಣ್ಣನ್ನು ಹೋಗಲಾಡಿಸಲು ಏನನ್ನು ತಿನ್ನಬೇಕು? ಎ ಬಾಳೆಹಣ್ಣು, ಬಿ ಎಲೆಸೊಪ್ಪು, ಸಿ ಹಸಿಮೆಣಸಿನಕಾಯಿ, ಡಿ ಒಣಕೊಬ್ಬರಿ. ಉತ್ತರ ಡಿ ಒಣಕೊಬ್ಬರಿ. ಯಾವ ಸರೋವರದ ನೀರನ್ನು ಮುಟ್ಟಿದರೆ ಪ್ರಾಣಿಗಳು ಕಲ್ಲಾಗುತ್ತವೆ? ಎ ನಾಟ್ರಾನ್ ಸರೋವರ, ಬಿ ಪಾಂಗಾಂಗ್ ಸರೋವರ, ಸಿ ಸರ್ದಾರ್ ಸರೋವರ, ಡಿ ವೋಲರ್ ಸರೋವರ. ಉತ್ತರ ಎ ನಾಟ್ರಾನ್ ಸರೋವರ.